ಸ್ನೇಹಿತರೆ, ನಿಮಗೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಹೇಳೋಣ ಅಂತ ಇದ್ದೀನಿ.
ಬುದ್ಧಿ.
ಅದೇನಪ್ಪ ಅಂತ ಅಂದರೆ, ಇಂತಹ ಮಹಾನ್ ನಾಯಕರನ್ನು ಪಡೆದಂತಹ ನಾಡಿನಲ್ಲಿ ಇತ್ತೀಚೆಗೆ ಸುಮಾರು ಇಪ್ಪತ್ತು ಕೋಟಿ ನಿರುದ್ಯೋಗಿ ಯುವಕರು ಕೆಲಸವಿಲ್ಲದೆ ಒದ್ದಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಯುವ ನೇತಾರನ ಹುಡುಕಾಟ ನಡೀತಾ ಇತ್ತು.
ಯಾವ ಬೋಳಿ ಮಗ ಹೇಳ್ದ?
No comments.
ಇಂಥ ಸಮಯದಲ್ಲಿ ಆ ಯುವಕ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಿರುದ್ಯೋಗಿಗಳನ್ನು ಉದ್ದೇಶಿಸಿ ನೀಡಿದ ಒಂದೇ ಒಂದು ಕರೆ ಯುವಕರನ್ನು ಸ್ವಾವಲಂಬಿಗಳನ್ನಾಗಿಸಿತು. ಆ ಹೇಳಿಕೆ ಏನಂದರೆ,
ದುಡಿರ್ಲಿ, ಅದು ಬಾಡಿ ಜಿಮ್ ಮಾಡಿದ್ರೆ ದುಡಿರ್ಲಿ.
ಒಂದೇ ಒಂದ್ಸಲ ಹೇಳ್ಬಿಡಿ.
ದುಡಿರ್ಲಿ.
ಏನ್ ನೀನು ಹೇಳಿದ್ರು ಮಾತ್ರ ದುಡಿತಾರೆ ನಮ್ಮ ಜನ, ಇಲ್ಲಾಂದ್ರೆ ಇಲ್ವಾ?
ಇಡೀ ಊರ್ನೂರು ಹಣೆ ಬರ್ನೆಲ್ಲ ಚೇಂಜ್ ಮಾಡ್ತೀನಿ ಅನ್ನೋದಕ್ಕೆ ನೀನೇನು ದೇವ್ರ ಇಲ್ಲ ನಾವೇನು ಗುಲಾಮ್ರ?
ದುಡಿರ್ಲೇ ದುಡಿರ್ಲೇ ಅಂತ ಬೋಧನೆ ಮಾಡೋ ಬಾಯಲ್ಲಿ ಇಂಥ ಮಾತಾ?
ಚಿಕ್ಕು ಪುಕ್ಕು ರೈಲು ಮನೆ ಮುಂದೆ ಹೇಲು ಗುಮ್ಮನಾಡ್ತೈತು ಮುಕ್ಕಳಿಯಪ್ಪೋ ಮುಕ್ಕಳಿಯಪ್ಪೋ.
ದೇವ್ರು ಒಳ್ಳೇದ್ ಮಾಡ್ಲಿ, ಫ್ಯೂಚರ್ ಇದೆ.
ಮುಕ್ಕಳಿಯಪ್ಪೋ.
ನನಗೆ ಹೊಡ್ಬಿಟ್ಟ ಅಯ್ಯ ನಿಮ್ಮ ಅಯ್ಯ.
ಮುಕ್ಕಳಿಯಪ್ಪೋ.
ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ.
ಅದೆಲ್ಲ ನಮ್ಗೆ ಯಾಕೆ ಬಿಡಪ್ಪ.
ನೋಡಿ, ನಿಮ್ ಟೋಪನ್ ಬೇಕು ಅಂದ್ರೆ ಇಲ್ಲೆಲ್ಲ ಸಿಗುತ್ತೆ ನೋಡಿ, ಹೆಂಗ್ ಹೆಂಗ್ ಬೇಕು ಅದೆಲ್ಲ. ಆಮೇಲೆ ಇದೆಲ್ಲ ನಾವು ಸುಮ್ಮನೆ ಟಿಕ್ಟಾಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೋಬಹುದು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ನೀವು ಒರಿಜಿನಲ್ ಕೂದಲು ಹಿಂಗ್ ಹಾಕ್ಸ್ಕೊಳ್ಳಿ, ಚೆನ್ನಾಗಿ ಕಾಣ್ತೆ ಇದು.
ಯಾರು ಹೇಳಿದ್ದು?
ತೆಗಿಯಲ್ಲ ನಮ್ಗೆ ಮೂರ್
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆಯ್ತಾ, ಚೆನ್ನಾಗಿ ಕಾಣ್ತಾ ಇದೀನಾ?
ಯಾವ ಬೋಳಿ ಮಗ ಹೇಳಿದ್ರಿ?
ಬನ್ನಿ ಇಲ್ಲಿ ಇನ್- ಇಂದಿರಾನಗರ್ ಬಂದು ಹಾಕಿಸ್ಕೊಳ್ಳಿ ನೀವೆಲ್ಲ ಹೆಣ್ಮಕ್ಳೇ. ಗಂಡಸಿಗೂ ಹಾಕ್ತಾರೆ ಇಲ್ಲಿ. ನೀವು
ಅಯ್ಯೋ, ಡಬಲ್ ಮೀನಿಂಗು ಸಾ.
ಫೋನ್ ಮಾಡ್ಕೊಂಡು ಕೇಳ್ಕೊಳ್ಳಿ, ಕೇಳ್ತೀನಿ ತಡಿ, ಗಂಡಸ್ರಿಗೆ ಹಾಕ್ತಾರ ಅಂತ ಹೇಳ್ಬಿಟ್ಟು.
ಮುಚ್ಕೊಂಡ್ ಫೋನ್ ಇಡೋ. ನೀವು ಆಶೀರ್ವಾದ ಮಾಡೋವರೆಗೂ ಅವ್ರ ಅಲ್ಲೇ ಕಚ್ಕೊಂಡಿರ್ತಾರೆ.
ನಿಮ್ ಕಾಲು ಇವ್ರ ಕೈಯಿಂದ ಬಿಡ್ಸ್ಕೋಬೇಕು ಅಂದ್ರೆ ನೀವು ಆಶೀರ್ವಾದ ಮಾಡ್ಲೇಬೇಕು. ಆಗ್ಲಪ್ಪ, ನೂರ್ ವರ್ಷ ಯಾರೋ ಹೋಗ್ಬೇಕು ಬದುಕು.